ಕೆಟ್ಟವರು ಗೊತ್ತಾಗೋದಿಲ್ಲ. ಆದಾಗ್ಯೂ ತಮ್ಮ ಬದುಕನ್ನು ಬೇರೆಯವ್ರಿಗಾಗಿ ಸಹಿಸ್ತಕ್ಕಂಥ ಪೊಲೀಸ್ ಇಲಾಖೆಯಲ್ಲಿ ಅದರಲ್ಲಿ ಪೇದೆಗಳು, ಅವ್ರಿಗೊಂದು ಚಲೋ ಮನೆ ಇರಬೇಕನ್ನೋದು ನಮ್ಮೆಲ್ಲರ ಇಚ್ಛೆ. ಆ ಕಾರ್ಯಕ್ರಮದಲ್ಲಿ ನಾನಿವತ್ತು ಶಂಕುಸ್ಥಾಪನೆ ಮಾಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಬಹಳ ಖುಷಿಯಿಂದ ನಾನಿಲ್ಲಿ ಬಂದಿದ್ದೇನೆ. ನನ್ನ ಜೊತೆ ವರಿಷ್ಠ ಅಧಿಕಾರಿಗಳಾದ ಬಂದಿದ್ದಾರೆ, DSP ಅವರು ಬಂದಿದ್ದಾರೆ, CPI ಅವರು ಬಂದಿದ್ದಾರೆ, ನಮ್ಮ ನಾಯಕರೆಲ್ಲ ಬಂದಿದ್ದಾರೆ, ಉಡುಪಿ ಅವರು, ಸದಾನಂದ ಗುರು ಅವರು, ರಾಜು ಗೌಡ್ರು, ಬೈರಕ್ದಾರ್ ಅವರು, ಭಾಳ ಜನ ತಾವೆಲ್ಲರೂ ಬಂದಿದ್ದೀರಿ, ತಮ್ಮ ಪತ್ರಿಕಾ ಮಿತ್ರರು ಬಂದಿದ್ದೀರಿ. ಬಹುಶಃ 24x7 ಅನ್ನೋದಿದ್ರೆ ಪೊಲೀಸ್ ಡಿಪಾರ್ಟ್ಮೆಂಟು, ಡಾಕ್ಟರು ಬಿಟ್ಟರೆ ನಮ್ಮದು ಅದೇಪ್ಪ ಗುರುಗಳ, ನಮಗೂ ಏನು ಟೈಮ ಹೊತ್ತು ಅದೇನು ಸಂಬಂಧ ಇಲ್ಲ. ಆದರೆ ಪಿಲ್ಲರ್ ಅಂತ ಡಿಪಾರ್ಟ್ಮೆಂಟ್ ಪಿಲ್ಲರ್, ಪೇದೆಗಳು ಅಂದರೆ ಪೊಲೀಸರು. ನಾವು ಮಂತ PSI ಅವ್ರ ಮೇಲೆನ ಏನಾಯ್ತಪ್ಪ ಅಲ್ಲೇನೋ ಆಗಿತ್ತ ಅಂತ ಅವರನ್ನು, ಅವ್ರ ಮೇಲೆ CPI Saheb ನಿಂದೇನಾಗಿತ್ತಯ್ಯ ನಿಂದೇನಾಗಿತ್ತು, DSP ಅವ್ರೇನೋ ನಮ್ಮ ಡಿವಿಷನ್ದಾಗ ಏನು ಯಾರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತೇಳಿ ಕೊಟ್ಟ ಕಡೆ ವ್ಯಕ್ತಿ ಪೊಲೀಸರು. ಅವ್ರಿಗೊಂದು ಎಲ್ಲ ಮುಗಿಸಿ ಬಂದು ಒಂದು 2-3 ತಾಸರ ನಿದ್ದೆ ಮಾಡ್ಬೇಕಂದ್ರೆ ಒಂದು ಚೆನ್ನಾಗಿ ಮನೆಗಳಿರ್ಬೇಕು ಅಂತ ಒಂದು ಕೆಲಸ ಇವತ್ತು ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡಿದೆ. ನಾನು ಅವ್ರ ಜೊತೆಗೂಡಿಸ್ಕೊಂಡು ಇವತ್ತು ಈ ಕೆಲಸ ಮಾಡಲಿಕ್ಕೆ ತುಂಬ ನನಗೆ ಖುಷಿ ಆಗ್ತಿದೆ. ಹಾಗೆ ಅಂತಕ್ಕಂಥ ಭಾವನೆ ನಾನು ವ್ಯಕ್ತಪಡಿಸಿ 2 ಕೋಟಿ 86 ಲಕ್ಷ 12 ಕೊಠಡಿಗಳು. ನಾನು ಕೇಳಿದೆ SP ಸಾಹೇಬ್ರಿಗೆ, ಇಷ್ಟೇ ಸಾಲ್ತದೆ ಏನಂತೆ, 40 ಜನ ಏನೋ ಅದಾರಂತ ಹೇಳಿದರು. ಅದಕ್ಕೆ ನೋಡೋಣ, ಹಂಗೆ ಸಾಲದೆ ಇದ್ರೆ ಬೇರೆ ಇನ್ನೊಂದಿಷ್ಟು ಎಲ್ಲಾದರೂ ದುಡ್ಡು ತಂದಾಕೋದಕ್ಕೆ ಅವ್ರಿಗಿನ್ನೂ ಎಸೆನ್ಷಿಯಲ್ ಎಷ್ಟಿದೆ ನೋಡಿಕೊಂಡು ಇನ್ನೊಂದಿಷ್ಟು ಕೊಠಡಿಗಳನ್ನು ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ ಹಾಗೆ ಅಂತಕ್ಕಂಥ ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮಗೆ PSI, CPI ಆ ಡಿಪಾರ್ಟ್ಮೆಂಟ್ದವ್ರು ಯಾರು ಮನವಿ ಕೊಡಲಿಲ್ಲ. ಪಬ್ಲಿಕ್ ಬಂದು ನಮ್ಮ ಸ್ಟೇಷನ್ ಸರಿಯಿಲ್ಲ ಸರ್, ಭಾಳ 50 ವರ್ಷದೈತೆ ಅದಕ್ಕೆ ಕೊಡ್ರಿ ಅಂತೇಳಿ ನಮ್ಮ ಯುವಕ ಮಿತ್ರರೆಲ್ಲ ತಂದು ಕೊಟ್ಟಲ್ಲ. ಆ ಡಿಪಾರ್ಟ್ಮೆಂಟ್ ಬಗ್ಗೆ ಇರ್ತಕ್ಕಂಥ ಕಾಳಜಿಗೆ ಲೋಕಾಪುರದ ಯುವಕ ಮಿತ್ರರಿಗೆ ನಾನು ವಿಶೇಷವಾದ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಹೀಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಸಹಾಯ ಹಸ್ತ ಇರ್ತಿದ್ರೆ ತಪ್ಪಾಗ್ತಿದೆ. ಇವತ್ತು ಬೆಳೀತಕ್ಕಂಥ ಲೋಕಾಪುರ, ನಾನು ಭಾಳ ಸಲ ಹೇಳಿದ್ದೀನಿ, ಸದ್ಯ ಅಭಿವೃದ್ಧಿ ಫಾಸ್ಟ್ ಅಭಿವೃದ್ಧಿ ಆಗ್ತಿದ್ರೆ ಲೋಕಾಪುರ ನನ್ನ ಜಿಲ್ಲೆಯಲ್ಲಿ ಎಂದು ಸರಿ. ಕೆಲವೊಂದು ಜಂಕ್ಷನ್ ಇದೆ, ಅಲ್ಲೊಂದು ಸ್ಟೇಷನ್ಗೆ ಏನಾಯ್ತಂದ್ರೆ ರೈಲ್ವೆ ಸ್ಟೇಷನ್ ಬೆಳಗಾವದಿಂದ ಬರೋರು ಇಲ್ಲೇ ಬರಬೇಕು, ಬಾಗಲಕೋಟೆಯಿಂದ ಬರೋರು ಇಲ್ಲೇ ಬರಬೇಕು, ಬಿಜಾಪುರದಿಂದ ಇಲ್ಲೇ ಬರಬೇಕು, ಧಾರವಾಡಕ್ಕೆ ಹೋಗೋರು ಇಲ್ಲೇ ಹಾಯಬೇಕು, ಬೆಳಗಾವಿಗೆ ಹೋಗೋರು ಇಲ್ಲೇ ಹಾಯಬೇಕು, ಮಿರಜ್ಗೆ ಹೋಗೋರು ಇಲ್ಲೇ ಹಾಯಬೇಕು, ಗೋವಾಕ್ಕೆ ಹೋಗೋರು ಇಲ್ಲೇ ಹಾಯಬೇಕು. ಇನ್ನೊಂದು ಹೈವೇ ಬತ್ತಂದ್ರೂ ಇಲ್ಲಿ ಬರಬೇಕಲ್ಲ, ಹೈವೇಕ್ಕೆ ಇಲ್ಲೇ ಲೋಕಾಪುರ ಮೇಲೆ ಹೈವೇ. ಇದು ಅಭಿವೃದ್ಧಿ ಹೊಂದತಕ್ಕಂಥ ಸಿಟಿ ಇದೆ. ಈ ಸಿಟಿಗೆ ಇನ್ನೂ ಅವಶ್ಯಕತೆಗಳು ಭಾಳ ಅದಾವೆ. ಇಲ್ಲಿ ಕುಡಿಯುವ ನೀರಿಂದ 24x7 ಮಾಡಬೇಕು. ಈಗಾಗಲೇ ಪ್ರಪೋಸಲ್ ಮೂವ್ ಮಾಡಿದ್ದೀವಿ, ಅದನ್ನು ಮಾಡ್ತಕ್ಕಂಥದ್ದು. ಯುವಕರಿಗೊಂದು ಸ್ಟೇಡಿಯಂ ಬೇಕಾಗಿದೆ. ಇಲ್ಲಿ ಸ್ಟೇಡಿಯಂದು ಕಾರ್ಯಕ್ರಮ ಕೆಲಸ ಕೈಗೆತ್ಕೊಂಡಿದ್ದೀವಿ, ಇನ್ನೂ ಮುಗಿದಿಲ್ಲ. ಆ ಭೂಮಿ ಮಂಜೂರಾತಿ ತಮಗೆ ಆಗಬೇಕಾಗಿದೆ. ಹೀಗೆ ಹಲವಾರು ಕೆಲಸ ಕಾರ್ಯಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಕ್ರೈಮ್ಗಳು ಕಂಟಿನ್ಯೂ ಇರುವುದೇ ಇದೆ. ಆ ಜನ ಇರ್ತಾರೆ, ಅದನ್ನೇನು ಮಾಡೋಕ್ಕಾಗತ್ತೆ ಅಂದ್ರೆ ಎಷ್ಟು ಸಾಧ್ಯ ಇದನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸ ನಮ್ಮ ಪೊಲೀಸ್ ಇಲಾಖೆಯವರು, ನಮ್ಮ ಜಿಲ್ಲೆಯ ಎಲ್ಲ ಪೊಲೀಸ್ ವರಿಷ್ಠಾಧಿಕಾರಿಗಳು ಆಗಿ ಎಲ್ಲರೂ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆ ಹೇಳಬೇಕು. ಯಾಕಂದ್ರೆ ಈ ಕ್ರೈಮ್ ನೇಚರ್ ಎಷ್ಟು ಉಗ್ರ ಇರುತ್ತೆ, ವ್ಯಾಘ್ರ ಇರುತ್ತೆ, ಹಾಗೂ ಪೊಲಿಟಿಕಲ್ ಪ್ರೆಷರ್ ಇರುತ್ತೆ. ಅದರ ನಡುವೆ ಅವರು ಬದುಕಿರುತ್ತೆ. ತಾವು ಚೆನ್ನಾಗಿ ನಿಭಾಯಿಸ್ತಾ ಇದ್ದೀರಿ, ನನಗೆ ತುಂಬ ಸಂತೋಷ ಅನ್ನಿಸ್ತದೆ. ಮತ್ತೊಮ್ಮೆ ಇನ್ನೊಂದು ಪಾರ್ಟ್ ಮಾಡಲಿಕ್ಕೆ ಅಂದರೆ ಸ್ಟೇಷನ್ಗೂ ಮತ್ತೊಮ್ಮೆ ಬಂದಾಗ ಸ್ವಲ್ಪ ಟೈಮ್ ತಗೊಂಡು ನಾನು ಬರ್ತೇನೆ. ಆವಾಗಿನ್ನೂ ಹೆಚ್ಚಿಗೆ ಮಾತನಾಡ್ತಕ್ಕಂಥ ಕೆಲಸ ಮಾತಾಡೋಣ. ಯಾಕಂದರೆ ಇನ್ನೂ ನಾನು ಕಲಾದಿಗೆ ಹೋಗ್ಬೇಕು, ಕಲಾದಿಗೆ ಮುಗಿಸ್ಕೊಂಡು ಹುಬ್ಬಳ್ಳಿ ಹಾಲ್ಟಿಗೆ ಹೋಗ್ಬೇಕು ನಾನು ಇವತ್ತು. ಈ ಒತ್ತಡದ ನಡುವೆ ಇರೋದ್ರಿಂದ ನಾನು ನಿಮ್ಗೆ ಯಾರಿಗೂ ಕುತ್ಕೊಂಡು ಟೈಮ್ ಕೊಡೋಕ್ಕಾಗದಿರೋದಕ್ಕೆ ವಿಷಾದ ವ್ಯಕ್ತಪಡಿಸ್ತೇನೆ. ಸಂತೋಷದಿಂದ ಇವತ್ತು ಶಂಕುಸ್ಥಾಪನೆ ಮಾಡಿದ್ದೀವಿ. ಇಂಜಿನಿಯರ್ ಅವರು ಬೇಗ ಈ ಕೆಲಸ ಮುಗಿಸ್ತಕ್ಕಂಥ ಕೆಲಸ ಆಗಬೇಕು. ತುಂಬ ಜನರಿಗೆ ತೊಂದರೆ ಇದೆ. ಕೆಲವರು ಇಲ್ಲೇ ಲೋಕಲ್ದವ್ರು ಇದ್ದಾರೆ, ಅವ್ರ ಮನೆಗೆ ಹೋಗ್ತಾರೆ. ಕೆಲವರು ಇವ್ರಿಗೆ ತೊಂದರೆ ಆಗ್ತಾ ಇದೆ. ಅದ್ರಾಗ ಕೆಲವರು ಮಂದಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಮನೆಗೆ ಕೊಡೋಕೆ ಕಳಿಸ್ತಾರೆ.
ಪೊಲೀಸರಿಗೆ, ವಕೀಲರಿಗೆ, ರಾಜಕಾರಣಿಗಳಿಗೆ ಈ ಬಾಡಿಗೆ ಮನೆ ಕೊಡೋರು ಅಂತಾರೆ, ಏ ಇವ್ರನ್ನ ಬಿಡಿಸೋದು ಹೆಂಗಪ್ಪ ಅಂತೇಳಿ. ಮತ್ತೆ ಇವ್ರು ಏನಾರ ನಿಂತ್ಕೊಂಡ್ರೆ ಹೆಂಗೈತೆ? ಅವ್ರು ಯಾರು ಹಂಗಿರೋದಿಲ್ಲ, ನಾವು ಹಂಗಿಲ್ಲ, ಪೊಲೀಸರು ಹಂಗಿಲ್ಲ, ಬಟ್ ವಕೀಲರು ಹಂಗಿರೋದಿಲ್ಲ. ಆದ್ರೆ ಯಾರೋ ಒಬ್ರು ಇಬ್ರು ಅಂಥವ್ರು ಇರ್ತಾರೆ. ಆದ್ರೆ ಇಡೀ ಆ ಸಮುದಾಯಕ್ಕೆ ಅದು ಒಂದು ಕೆಟ್ಟ ಹೆಸರು ಬರ್ತಕ್ಕಂಥದ್ದು ಆಗ್ತಿರುತ್ತೆ. ಅದಕ್ಕೆ ಇಲ್ಲಿ ಆದಷ್ಟು ಬೇಗ ಇನ್ನೊಂದಿಷ್ಟು ಕೆಲವು ಕ್ವಾರ್ಟರ್ಸ್ಗಳನ್ನು ಕಟ್ಟಿಸ್ಕೊಡ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.